ವೀಕ್ಷಕರೇ ನಮಸ್ಕಾರ. ನೀವು ಇಲ್ಲಿ ಕಾಣುತ್ತಿರುವ ರಸ್ತೆಯೊಂದರ ನಾಮಫಲಕವನ್ನು ಎಲ್ಲಾದರೂ ನೋಡಿದ್ದೀರಾ? ಯಾವ ರಸ್ತೆಗೆ ಈ ಹೆಸರು ಇಟ್ಟಿದ್ದಾರೆ? ಯಾವ ಕಾರಣಕ್ಕೆ ಅವರ ಹೆಸರನ್ನು ಇಟ್ಟಿದ್ದಾರೆ? ಹಾಗಾದರೆ ಈ ನಂಜನಗೂಡು ತಿರುಮಲಾಂಬ ಎಂದರೆ ಯಾರು ಎಂಬ ಹತ್ತು ಹಲವು ಪ್ರಶ್ನೆಗಳು ನಿಮ್ಮನ್ನು ಕಾಡುತ್ತಿರುವುದು ನಿಜವೇ ಸರಿ. ಈ ವಿಡಿಯೋದ ಮೂಲಕ ಆ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿಸುವ ಪ್ರಯತ್ನ ಮಾಡುತ್ತೇನೆ. ಬನ್ನಿ ವೀಕ್ಷಿಸೋಣ. ತಿರುಮಲಾಂಬರವರ ಕುರಿತು ಕವಿಯೊಬ್ಬರ ಸಾಲುಗಳು ಹೀಗಿವೆ. ಜನುಮ ದಿನವಿಂದು ಗರಳಪುರಿಯ ಸಂಜಾತೆಗೆ, ಅನುದಿನವೂ ನೆನೆಯಬೇಕಿದೆ ಈ ನಾಡು, ಹೊನ್ನ ಸಾಹಿತ್ಯ ರಾಶಿಯ ಬುತ್ತಿ ಕಟ್ಟಿಟ್ಟ ಕನ್ನಡ ಕುಲಪುತ್ರಿಯ ಶಿವಸ್ಕಂದ. ಆಧುನಿಕ ಕನ್ನಡ ಸಾಹಿತ್ಯದ ಕವಯತ್ರಿ, ಮೊದಲುಗಳಿಗೆ ಮೊದಲಾದ ಪ್ರಕಾಶಕಿ, ವಿಧವಾ ಬಾಂಧವ ಕಳಚಿದ ಮಹಿಳಾ ಪ್ರೇರಕ, ಸಾಧಕಿ ತಿರುಮಲಾಂಬ ಶಿವಸ್ಕಂದ. ವೀಕ್ಷಕರೇ, ಈ ಮುಕ್ತಕ ಕೇಳಿದ ತಮಗೆಲ್ಲ ಒಂದಿಷ್ಟು ವಿಷಯಗಳು ತಿಳಿದಿದೆ ಎಂದು ನಾನಾದರೂ ಭಾವಿಸುತ್ತಾ, ಕನ್ನಡ ಸಾಹಿತ್ಯ ಲೋಕ ಮರೆತ ಮಾಣಿಕ್ಯ, ಗರಳಪುರಿಯ ಕವಯತ್ರಿ, ಆಧುನಿಕ ಕನ್ನಡದ ಮೊದಲ ಪ್ರಕಾಶಕಿ, ಲೇಖಕಿ ಎಂಬ ಹಲವು ಅನ್ವರ್ಥಗಳಿಗೆ ಹೆಸರಾದಂತಹ ನಂಜನಗೂಡು ತಿರುಮಲಾಂಬರವರ ಬಗ್ಗೆ ಇನ್ನಷ್ಟು ವಿಚಾರಗಳನ್ನು ತಮ್ಮ ಮಾತುಗಳಲ್ಲಿ ತಿಳಿಸಿಕೊಡಲಿದ್ದಾರೆ ನಂಜನಗೂಡಿನ ಹೆಸರಾಂತ ಲೇಖಕರು, ಕವಿಗಳು ಆದಂತಹ ನಂಜನಗೂಡು ಸತ್ಯನಾರಾಯಣರವರು.
ಎಲ್ಲರಿಗೂ ನಮಸ್ಕಾರ. ಶ್ರೀಕನ್ನಡ ವೇದಿಕೆ ವತಿಯಿಂದ ಕಳೆದ 8 ವರ್ಷಗಳಿಂದ ನಿರಂತರವಾಗಿ ನಂಜನಗೂಡು ತಿರುಮಲಾಂಬ ಅವರ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾರ್ಚ್ 25ನೇ ತಾರೀಕು, ಅಂದರೆ ಅವರ ಹುಟ್ಟುಹಬ್ಬದ ದಿವಸ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಒಂದು ಬಾರಿ ಅಂದರೆ ಈ ಕೊರೋನಾ ಸಂದರ್ಭದಲ್ಲಿ ಮಾತ್ರ ಮಾಡೋಕೆ, ಯಾಕೆಂದರೆ ನಿರಂತರವಾಗಿ ನಂಜನಗೂಡಿನಲ್ಲಿ ಏನು ಹಿಂದೆ ಬಹಳ ಆಯುರ್ವೇದ ಔಷಧಿಗಳು, ಹಲ್ಲು ಪುಡಿ ಮತ್ತು ರಸಬಾಳೆ ಹಣ್ಣಿಗೆ ಮಾತ್ರ ಪ್ರಸಿದ್ಧಿಯನ್ನು ಪಡೆದಿತ್ತು. ಅದು ಸಾಹಿತ್ಯ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಿ ಯಾವ ರೀತಿ ತನ್ನದೇ ಆದಂಥ ಒಂದು ಕೊಡುಗೆಯನ್ನು ನೀಡಿದೆ, ಅದರ ವಿಸ್ತಾರ ಬಹಳ ದೊಡ್ಡದು. ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಂಜನಗೂಡು ಬೆಳ್ಕೊಂಡು ಬಂದಿದೆ ಅಂತಕ್ಕಂಥದ್ದನ್ನ ಮನಮುಟ್ಟುವಂತೆ ತಿಳಿಸುವಂಥ ಕಾರ್ಯ ಕಳೆದ 1-1.5 ದಶಕದಿಂದ ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅದಕ್ಕಿಂತ ಮುಂಚೆ ಇಷ್ಟೊಂದು ಜಾಗೃತಿ ನಂಜನಗೂಡಿನವರಲ್ಲಿ ಅಥವಾ ಯಾವ ನಂಜನಗೂಡಿನಲ್ಲಿ ಇರ್ತಕ್ಕಂಥ ಯಾವುದೇ ಸಾಂಸ್ಕೃತಿಕ ಅಥವಾ ಸಂಘ ಸಂಸ್ಥೆಗಳ ವತಿಯಿಂದ ನಡೀತಾ ಇರಲಿಲ್ಲ. ಆ ನಿಟ್ಟಿನಲ್ಲಿ ಸಿರಿಗನ್ನಡ ವೇದಿಕೆ ಒಂದು ವಿಶಿಷ್ಟವಾದಂಥ ಹೆಜ್ಜೆಯನ್ನು ಇಟ್ಟು ಇದನ್ನ ನಡ್ಸ್ಕೊಂಡು ಬರ್ತಾ ಇದೆ ಅಂತಕ್ಕಂತಹದ್ದು ನಮ್ಮೆಲ್ರಿಗೂ ಹೆಮ್ಮೆಯಾದಂಥ ಸಂಗತಿ. ಈಗಾಗಲೇ ನಾವು ತಿಳ್ಕೊಂಡಿರೋ ಹಾಗೆ 20ನೇ ಶತಮಾನದ ಮೊಟ್ಟ ಮೊದಲ ಆಧುನಿಕ ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ಲೇಖಕಿ ತಿರುಮಲಾಂಬ ಅವರು. ಅವರು ಕೇವಲ ಲೇಖಕಿಯಾಗಿ ಮಾತ್ರವಲ್ಲದೆ ಪ್ರಕಾಶಕಿಯಾಗಿ, ಪತ್ರಕರ್ತೆಯಾಗಿ ಹಾಗೂ ನಾಟಕ ನಿರ್ದೇಶಕಿಯಾಗಿ ಹೀಗೆ ಬಹುಮುಖ ಪ್ರತಿಭಾವಂತರಾಗಿ ಎಲ್ಲರ ವಿಷಯದಲ್ಲೂ ಕೂಡ ಪ್ರಥಮ ಪ್ರಥಮ ಅಂತಕ್ಕಂಥ ಒಂದು ಹೆಗ್ಗಳಿಕೆಯನ್ನು ಪಡೆದಂಥವರು. ಅದರ ಮೂಲಕ ನಂಜನಗೂಡಿನ ಕೀರ್ತಿಯನ್ನು ಜಗದಗಲ ಅಂತ ಹೇಳಿದ್ರೆ ಇಡೀ ರಾಷ್ಟ್ರದಲ್ಲಿ ಪಸರಿಸಿದವರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರ ಒಂದು 26 ವರ್ಷಗಳ ಕಾಲ ಅಂತ ಹೇಳಿದ್ರೆ ಬಹುತೇಕ ಒಂದು ಕಾಲು ಶತಮಾನ ಮಾತ್ರ ಅವರು ಈ ಒಂದು ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಿದ್ರು. ಆದರೆ ಆ 26 ವರ್ಷಗಳ ಕಾಲ ಅಂತ ಹೇಳಿದ್ರೆ 1913ರಿಂದ 1939ರವರೆಗೆ ಅವರ ಸುಮಾರು 40 ಕೃತಿಗಳು ಹೊರಹೊಮ್ಮುದು, ಅಂದರೆ ಅವರಿಂದ ರಚಿತಗೊಂಡವು, ಅದರ ಅವರ ಮೂಲಕನೇ ಪ್ರಕಾಶನಕ್ಕೂ ಬಂದವು, ಬೆಳಕಿಗೆ ಬಂದು ಆ ಎಲ್ಲ ಕೃತಿಗಳು ಅಂದಿನ ಅಂದರೆ ಸ್ವತಂತ್ರ ಭಾರತದ ಪೂರ್ವದಲ್ಲಿ ಅಂತ ಹೇಳಿದ್ರೆ ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿದ್ದಂಥ ನಮ್ಮ ದೇಶದ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ, ಬಹುಶಃ ಅಂತ ಹೇಳಿದ್ರೆ ಮದ್ರಾಸ್ ಪ್ರಾಂತ್ಯ, ಬಾಂಬೆ ಪ್ರಾಂತ್ಯ, ಹಾಗೆ ಮೈಸೂರು ಪ್ರಾಂತ್ಯ, ಈ ಪ್ರಾಂತ್ಯಗಳಲ್ಲಿ ಅಂದೇ ಅವರ ಪುಸ್ತಕಗಳು ಪಠ್ಯಪುಸ್ತಕವಾಗಿ ಎಲ್ಲ ಕಡೆ ಆಯ್ಕೆಯಾಗಿ SSLC ಮತ್ತು ಪದವಿ ತರಗತಿಗಳಿಗೆ ಮತ್ತು ಇವತ್ತು ನಾವೇನು ಹೇಳ್ತೀವಿ PUC ಅಂತೇಳಿ, ಆದರೆ ಆವತ್ತಿನ ದಿವಸ ಇಂಟರ್ಮೀಡಿಯೇಟ್ ಅಂತ ಇತ್ತು. ಆ ಇಂಟರ್ಮೀಡಿಯೇಟ್ ತರಗತಿಗಳಿಗೆ ಹಾಗೂ ಸಿಕ್ಸ್ತ್ ಫಾರ್ಮ್ ಅಂತ ಹೇಳಿದ್ರೆ ಅವಾಗೆಲ್ಲ ಈ ಮಾಧ್ಯಮಿಕ ಶಾಲೆಯ ಹಂತದಲ್ಲಿ ನಾವು ಫೋರ್ತ್ ಫಾರ್ಮ್, ಸಿಕ್ಸ್ತ್ ಫಾರ್ಮ್ ಆ ಥರ ಕರೀತಾ ಇದ್ರು. ಅದಕ್ಕೆ ಕೂಡ ಪಠ್ಯಪುಸ್ತಕವಾಗಿ ಅವರ ಕೃತಿಗಳು ಆಯ್ಕೆಯಾಗಿತ್ತು ಅಂತಕ್ಕಂಥದ್ದು ಹೆಮ್ಮೆ ಪಡುವಂತಹ ಸಂಗತಿ. ಆ ಪಠ್ಯಪುಸ್ತಕವಾಗುವ ಮೂಲಕ ಅವರ ಕೃತಿಗಳು ಹಲವು ಮುದ್ರೆಗಳನ್ನು ಕಂಡುವು, ಹಲವು ಸಾವಿರ ಕೃತಿಗಳು ಮಾರಾಟವಾದವು. ಇವೆಲ್ಲ ನಮ್ಮ ನಂಜನಗೂಡಿನ ಹೆಗ್ಗಳಿಕೆ. ಇಷ್ಟೆಲ್ಲ ಇದ್ರೂ ಅವರು ಅಂತ ಹೇಳಿದ್ರೆ ನಾವು ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು 1887ರ ಮಾರ್ಚ್ 25ರಂದು, ಅಂದರೆ ಈ ದಿವಸ ಅವರು ನಂಜನಗೂಡಿನಲ್ಲಿ ರಾಷ್ಟ್ರಪತಿ ರಸ್ತೆಯಲ್ಲಿ ಇವಾಗ ನಾವೇನು ಪಾರಂಪರಿಕವಾಗಿ ಬಂದಿದೆ ರಾಕ್ಷಸ ಮಂಟಪ, ಅದಕ್ಕೂ ನಾರಾಯಣರಾವ್ ಅಗ್ರಹಾರಕ್ಕೂ ಮಧ್ಯದಲ್ಲಿ ಬರುವಂಥ ಒಂದು ಮನೆಯಲ್ಲಿ ಜನಿಸಿದರು. ಅಲ್ಲಿ ಅವರು ಕೇವಲ 10-12 ವರ್ಷಗಳ ಕಾಲ, ಅಂದರೆ ಅವರ ಬಾಲ್ಯದಲ್ಲಿ ಆ 4-5 ವರ್ಷ ಅವರ ಸೋದರ ಸೋದರಿಯರೊಂದಿಗೆ ಆಟ ಆಡಿಕೊಂಡು.
ನಂತರ ಅವರ ತಂದೆ ವಕೀಲರಾಗಿದ್ದಂಥ ವೆಂಕಟಕೃಷ್ಣಯ್ಯಂಗಾರ್ ಅವರ ಪ್ರೋತ್ಸಾಹದ ಮೇರೆಗೆ ನಾಗಮ್ಮ ಶಾಲೆಗೆ ಸೇರ್ಪಡೆಗೊಂಡ್ರು. ಅಲ್ಲಿ 5ನೇ ತರಗತಿವರೆಗೂ ಓದ್ತಾ ಇದ್ರು. ಅಷ್ಟರಲ್ಲಿ ಅಂದಿನ ಸಾಮಾಜಿಕ ಬದ್ಧತೆಯನ್ನು ಅನುಸರಿಸಿ ವಕೀಲರಾಗಿದ್ರು ಸಹ, ವಿಚಾರವಂತರಾಗಿದ್ರು ಅವ್ರ ತಂದೆ ಅವ್ರಿಗೆ ವಿವಾಹ ಮಾಡ್ತಾರೆ. ಆದರೆ ಕೇವಲ ಒಂದೇ ವರ್ಷದಲ್ಲಿ ಅಂದು ಮಹಾಮಾರಿಯಾಗಿದ್ದಂಥ ಪ್ಲೇಗಿಗೆ ಅವರ ಗಂಡ ನರಸಿಂಹಯ್ಯಂಗಾರ್ ಅವರು ಬಲಿಯಾಗ್ತಾರೆ. ಆದರೆ ಮದುವೆ ಮನೆಯಲ್ಲಿ ಮಾತ್ರ ಗಂಡನ ಮುಖವನ್ನು ನೋಡಿದ್ದಂಥ ತಿರುಮಲಾಂಬ ಮತ್ತೆ ಗಂಡನ ಮನೆಗೆ ಹೋಗದೇ ಇದ್ರೂ ಸಹ ವಿಧವೆ ಅಂತಕ್ಕಂಥ ಪಟ್ಟವನ್ನು ಅನುಸರಿಸಬೇಕಾಗಿ ಬಂತೆ. ಅದರ ಆವತ್ತಿನ ಅವರ ಒಂದು ಮಾನಸಿಕ ಸ್ಥಿತಿಗತಿಗಳನ್ನು ನಾವು ಇಂದು ನೆನೆಸ್ಕೊಂಡ್ರೆ ನಮಗೆ ಅವರು ಅನುಭವಿಸಿದಂಥ ವೇದನೆ, ನೋವುಗಳು ನಮಗೆ ಗೊತ್ತಾಗತ್ತೆ. ಆದರೆ ಅದನ್ನೆಲ್ಲ ಎದುರಿಸಿ ಅವರು ಅವರ ತಂದೆಯ ಪ್ರೋತ್ಸಾಹದಿಂದಾನೇ ಆಂಗ್ಲ ಭಾಷೆ, ಸಂಸ್ಕೃತ ಮತ್ತು ಕನ್ನಡದಲ್ಲಿ ಓದುವಂತಹ, ಬರೆಯುವಂತಹ ಸಾಮರ್ಥ್ಯವನ್ನು ಗಳಿಸ್ಕೊಳ್ತಾರೆ. ಸಾವಿರದ